ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನನಗೆ ನೆನ್ನೆ ದಿನ ಎಲ್ಲ ಸುಮಾರು ಜನ ಏನು ಅಂತಂದರೆ ಒಂದು ಪ್ರಶ್ನೆ ಅವ್ರ ಮನಸ್ಸಿನಲ್ಲಿ ಉಳ್ಕೊಂಬಿಟ್ಟಿದೆ. ಏನಂತ ಅಂದರೆ, ನಾವು ಅಮಾವಾಸ್ಯೆಗಳಲ್ಲಿ ಹುಣ್ಣಿಮೆಗಳಲ್ಲಿ ದೇವಸ್ಥಾನಕ್ಕೆ ಹೋದಾಗ ನಾವು ನಿಂಬೆಹಣ್ಣುಗಳ್ನ ನಾವು ತಗೊಂಡೋಗಿರ್ತೀವಿ. ನಾವು ಆ ನಿಂಬೆಹಣ್ಣುಗಳ್ನ ಯಾವ ರೀತಿ ಉಪಯೋಗಿಸ್ಬೇಕು ಮತ್ತು ನಾವು ಅಲ್ಲಿ ಏನು ಮಾಡಬೇಕು? ಕೆಲವೊಬ್ಬರೆಲ್ಲ ಹೋಗಿ ಬರೀ ದೇವ್ರ ಮುಂದೆ ಇಟ್ಬಿಟ್ಟು ಬರ್ತಾ ಇರ್ತಾರೆ, ಬಟ್ ಆದರೆ ನಮಗೇನು ಉಪಯೋಗ ಆಗ್ತಾ ಇಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇರ್ತೀರಾ. ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ, ನಮಗೆ ತುಂಬ ನೋವಿದೆ, ನಮ್ಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಂತ ಸಮಸ್ಯೆಯಲ್ಲಿರೋರು, ಮತ್ತು ನಮಗೆ ಶತ್ರುಗಳ ಕಾಟ ಜಾಸ್ತಿ ಇದೆ ಅಂತ ಅನ್ನೋರು, ಅಥವಾ ನಿಮಗೆ ಯಾವುದೋ ರೀತಿ ನೋವುಗಳು ಕಾಡಿಸ್ತಿದೆ ಅಂತ ಅಂದಾಗ, ಏನೋ ಒಂದು ಸಮಸ್ಯೆಯಲ್ಲಿ ನೀವು ಸಿಕ್ಕಿದ್ದೀರಾ ಅಂದಾಗ, ನೀವು ಮುಖ್ಯವಾಗಿ ಅಮ್ಮನವ್ರ ದೇವಸ್ಥಾನಗಳು ಯಾವುದೇ ಇರ್ಬೋದು, ಕಾಳಿ ಇರ್ಬೋದು, ಭದ್ರಕಾಳಿ ಇರ್ಬೋದು, ದುರ್ಗಾ ಪರಮೇಶ್ವರಿ ಇರ್ಬೋದು, ಅನ್ನಪೂರ್ಣೇಶ್ವರಿ ಇರ್ಬೋದು, ಅಥವಾ ನೀವು ಯಾವುದಾದ್ರೂ ಒಂದು ಶಕ್ತಿ ದೇವತೆಗಳಿಗೆ ಹೋದಾಗ ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕೆ ನೀವು ಹೋದಾಗ ಆ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ತ್ರಿಶೂಲಕ್ಕೆ ನೀವು ಮೂರು ನಿಂಬೆಹಣ್ಣನ್ನ ನೀವು ತಗೊಂಡೋಗ್ಬೇಕಾಗುತ್ತೆ. ಆ ಮೂರು ನಿಂಬೆಹಣ್ಣನ್ನ ನೀವು ತಗೊಂಡೋಗ್ಬಿಟ್ಟು ಆ ತ್ರಿಶೂಲಕ್ಕೆ ನೀವು ನಿಮ್ಮ ಕಷ್ಟಗಳು, ನಿಮ್ಮ ಶತ್ರುಗಳ ಹೆಸರುಗಳು ಅಥವಾ ನಿಮ್ಮ ನೋವುಗಳು ಏನಿದೆ ಅಂತ ಹೇಳಿ ನೀವು ಆ ತ್ರಿಶೂಲಕ್ಕೆ ಆ ಮೂರು ನಿಂಬೆಹಣ್ಣನ್ನ ನೀವು ಹಾಕಿ ಅದನ್ನು ಚುಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಷ್ಟಗಳಿದ್ರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಶತ್ರುಗಳ ಬಾಧೆಗಳಿದ್ರೆ ಅದು ಸಹ ಹೋಗುತ್ತೆ. ಅಥವಾ ನಿಮ್ಮ ಮನೇಲಿ ಏನಾದ್ರೂ ಸಾಡೆ ಸಾತಿ ಕಾ ಕಾಟಗಳಿದ್ರೆ, ಗ್ರಹದೋಷಗಳಿದ್ರೆ ಅದು ಸಹ ಸಂಪೂರ್ಣವಾಗಿ ನಿವಾರಣೆ ಆಗೋದಕ್ಕೋಸ್ಕರ ನೀವು ದೇವಸ್ಥಾನಕ್ಕೆ ಹೋದಾಗ ಈ ಮೂರು ನಿಂಬೆಹಣ್ಣನ್ನ ಖಂಡಿತವಾಗೂ ತ್ರಿಶೂಲಕ್ಕೆ ಚುಚ್ಚೋ ಅಂಥದ್ದನ್ನ ಮಾಡಿ. ಇನ್ನು ಒಂದಷ್ಟು ಜನ ಏನು ಮಾಡ್ತಾರೆ ಅಂದರೆ, ಒಂದಷ್ಟು ನಿಂಬೆಹಣ್ಣ ದೇವರ ಮುಂದೆ ಇಟ್ಟು ಅದನ್ನು ಮನೆಗೆ ತರ್ತಾರೆ. ಆ ನಿಂಬೆಹಣ್ಣನ್ನ ನಾವು ಏನು ಮಾಡಬೇಕು ಅಂತ ಕೆಲವೊಬ್ರು ಕೇಳ್ತಾ ಇರ್ತಾರೆ. ಕೆಲವೊಬ್ಬರು ನಿಮಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಅಂದರೆ ಆ ದೇವಸ್ಥಾನದಲ್ಲಿ ದೇವರ ಹತ್ರ ಇಟ್ಟು ಕೊಟ್ಟಿರೋ ಅಂಥ ನಿಂಬೆಹಣ್ಣನ್ನ ನೀವು ಜ್ಯೂಸ್ ಮಾಡಿ ಕುಡಿಬೋದು. ಅಂದರೆ ಅದನ್ನು ನೀವು ಒಂದು ಸ್ವಲ್ಪ ಹೋಲ್ಡ್ ಮಾಡಿಬಿಟ್ಟು ಹಿಂಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ನೀವು ಸ್ವಲ್ಪ ಏಲಕ್ಕಿ ಕುಟ್ಟಾಕ್ಬಿಟ್ಟು ಮನೇಲಿರೋ ಪ್ರತಿಯೊಬ್ಬರು ಸದಸ್ಯರು ಅದನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಯಾವುದೇ ರೀತಿ ಗ್ರಹದೋಷಗಳಿದ್ರು, ಆರೋಗ್ಯ ಸಮಸ್ಯೆಗಳಿದ್ರು, ಅಪಮೃತ್ಯು ದೋಷಗಳಿದ್ರು ಅದು ನಮಗೆ ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಕಸ್ಮಾತು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನೋಡಿ, ಅಕಸ್ಮಾತು ನೀವು ದೇವ್ರ ಮುಂದೆ ಇಟ್ಟು ತಂದಂಥ ನಿಂಬೆಹಣ್ಣುಗಳು ನಿಮ್ಮ ಮನೆಯಲ್ಲಿದ್ದರೆ ನಿಮಗೆ ಯಾವ ರೀತಿ ಸೂಚನೆ ಕೊಡುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೀವೇನಾದರೂ ಆ ನಿಂಬೆಹಣ್ಣನ್ನ ನೀವು ದೇವ್ರ ಮುಂದೆ ತಂದು ನಿಮ್ಮ ಮನೇಲಿ ಇಟ್ಟಾಗ ನಿಮ್ಮ ಮನೆ ಸುತ್ತಮುತ್ತ ಯಾವುದೇ ದುಷ್ಟಶಕ್ತಿಗಳು ಓಡಾಡ್ತಾ ಇದೆ ಅಂದರೆ ಅದನ್ನು ಅದು ಆ ನಿಂಬೆಹಣ್ಣು ನಿಮ್ಮ ಮನೆಯಲ್ಲಿರೋ ಅಂಥ ದುಷ್ಟಶಕ್ತಿಗಳನ್ನ ಕಂಟ್ರೋಲ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಆ ನಿಂಬೆಹಣ್ಣನ್ನ ನೀವು ದೇವ್ರ ಮುಂದೆ ಇಟ್ಟು ಪೂಜಿಸಿ ಮನೆಗೆ ತಂದು ದೇವ್ರ ಕೋಣೆಯಲ್ಲಿ ಇಡಿ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿರೋಂಥ ದೇವ್ರ ಫೋಟೋ ಹತ್ರ ಇಡಿ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಎಲ್ಲಾದ್ರೂ ನೀವು ಆಚೆ ಹೋಗೋಂಥ ಸಂದರ್ಭದಲ್ಲಿ ಒಂದು ವ್ಯಾನಿಟಿ ಬ್ಯಾಗಲ್ಲಿ ನೀವು ಅದನ್ನು ಕ್ಯಾರಿ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವೊಂದು ಪೂಜೆ ಮಾಡಿರೋ ಅಂಥ ನಿಂಬೆಹಣ್ಣುಗಳ್ನ ತಂದಿರ್ತಾರೆ. ಆ ನಿಂಬೆಹಣ್ಣು ಏನಾದರೂ ನೀವು ತಂದು ಇಟ್ಟರೆ ನಿಮ್ಮ ಮನೆಯಲ್ಲಿ ಜಾಸ್ತಿ ಬೇಗನೆ, ಈಗ ನೀವು ಇವತ್ತು ದೇವ್ರ ಹತ್ರ ತಂದು ಪೂಜೆ ಮಾಡಿಸಿ ಇವತ್ತು ಇಟ್ಟಿದ್ದೀರಾ ಅಂದ್ಕೊಳ್ಳಿ, ಆಗ ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣು ಒಣಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಆ ನಿಂಬೆಹಣ್ಣು ಏನಾದರೂ ಒಣಗ್ತಾ ಇದೆ ಅಂತ ಅಂದ್ರಲ್ಲಿ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳ ಹಾವಳಿಗಳು ಇಲ್ಲ ಅಂತ ತಿಳ್ಕೊಬೇಕು. ಯಾಕಂದರೆ ಅದು ಜಾಸ್ತಿ ಒಣಗ್ತಾ ಇದೆ ಅಂದರೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಇಲ್ಲ, ನಮ್ಮ ಮನೇಲಿ ಯಾವ ದುಷ್ಟಶಕ್ತಿಗಳಿಲ್ಲ, ನಮ್ಗೆ ಯಾರು ಶತ್ರುಗಳ ಕಾಟಗಳಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕು. ಅಕಸ್ಮಾತ್ ಆ ನಿಂಬೆಹಣ್ಣು ಏನಾದರೂ ಗ್ರೀನ್ ಕಲರಾಗೆ ಜಾಸ್ತಿ ದಿನ ಇದೆ ಅಂತಂದರೆ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳ ಕಾಟ ಇನ್ನೂ ಜಾಸ್ತಿ ಇದೆ. ನೀವು ಇನ್ನೂ ಒಂದು ಸ್ವಲ್ಪ ದಿನ ನಾವು ಅಮಾವಾಸ್ಯೆ ಹುಣ್ಣಿಮೆಗೆ ಸಮಯದಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗಿ ನಿಂಬೆಹಣ್ಣನ್ನು ಕೊಟ್ಟು ನಾವು ಪೂಜೆ ಮಾಡಿಸಿ ತರಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಇರಬೇಕು. ಅದಕ್ಕೋಸ್ಕರ ನೀವು ಸಾಧ್ಯವಾದಷ್ಟು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಿಂಬೆಹಣ್ಣನ್ನು ಕೊಟ್ಟು ಪೂಜೆ ಮಾಡಿಸಿ ಮನೆಗೆ ತಂದು ನೀವು ಮನೇಲಿ ಯಾವ ರೀತಿ ಇಟ್ಕೊಂಡಾಗ ಗೊತ್ತಾಗುತ್ತೆ. ಅದೇನಾದರೂ ಗ್ರೀನ್ ಕಲರಲ್ಲಿ ಜಾಸ್ತಿ ಇದ್ದರೆ ನಿಂಬೆಹಣ್ಣು ನಿಮ್ಮ ಮನೇಲಿ ಇನ್ನೂ ದುಷ್ಟಶಕ್ತಿಗಳು ಅಥವಾ ನಿಮ್ಮ ಮನೇಲಿ ಇನ್ನೂ ಕಾ ಜಾಸ್ತಿ ಕಷ್ಟ ಇದೆ ಮತ್ತು ದುಷ್ಟಶಕ್ತಿಗಳಿದೆ, ನಮಗೆ ಮಾಟ ಮಂತ್ರ ಆಗಿದೆ ಅಂತ ಅರ್ಥಕೊಬೇಕು. ಆಮೇಲೆ ನಿಮ್ಮ ಮನೆಯಲ್ಲಿ ಸತತವಾಗಿ ಆ ನಿಂಬೆಹಣ್ಣು ನೀವು ದೇವ್ರ ಮುಂದೆ ಇಟ್ಟು ತಂದು ಅದು ಒಣಗ್ತಾ ಬಂದಾಗ ನಮ್ಮ ಮನೆಯಲ್ಲಿ ಕಾಟ ಅಂದರೆ ಗ್ರಹ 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 ಗ್ರಹಗತಿಗಳ ಕಾಟ ದೂರ ಆಗ್ತಾ ಇದೆ ಮತ್ತು ಶತ್ರುಗಳ ಕಾಟ ದೂರ ಆಗ್ತಿದೆ ಅಂತ ನೀವು ಅರ್ಥಕೊಬೇಕಾಗುತ್ತೆ. ಈ ರೀತಿ ನೀವು ಅರ್ಥಕೊಂಡಾಗ ಅದು ನಮಗೆ ಸೂಚನೆ ಕೊಡುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸಾಧ್ಯವಾದಷ್ಟು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹೋಗಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನೀವು ನಿಂಬೆಹಣ್ಣಿನಿಂದ ಮಾಡಿಕೊಳ್ಳೋ ಅಂಥ ಪರಿಹಾರನ, ಈ ಸಣ್ಣ ಪರಿಹಾರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಂಬೆಹಣ್ಣು ರಾಹುಗೆ ಇಷ್ಟ. ಇವಾಗ ನೋಡಿ, ಅಮ್ಮನವ್ರುಗಳಿಗೆ ನೀವು ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕಿಂತ ನೀವು ನಿಂಬೆಹಣ್ಣನ್ನ ಕೊಟ್ಟು ನೀವು ಪ್ರತಿದಿನ ನೀವು ಮನೆಗೆ ವಾಪಸ್ ತರೋದ್ರಿಂದ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಮ ಮನೇಲಿ ಏಳಿಗೆ ಆಗುತ್ತಾ ಆಗೋದಿಲ್ವಾ ಅಂತ. ಅದಕ್ಕೋಸ್ಕರ ನಾನು ಈ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ.